ಆಪರೇಷನ್ ಅಭ್ಯಾಸ ಅದರ ಅಂಗವಾಗಿ ಅಣುಕು ಪ್ರದರ್ಶನವನ್ನು ಮಾಡಿದ್ದೀವಿ. ಇದಕ್ಕೆ ಮುಖ್ಯ ಉದ್ದೇಶ ಏನಂದರೆ, ಯುದ್ಧದ ಭೀತಿ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್, ಎಲ್ಲ ಇಲಾಖೆ ಅಧಿಕಾರಿಗಳ ಜೊ ಅಧಿಕಾರಿಗಳು ನಾಗರಿಕರ ರಕ್ಷಣಕ್ಕಾಗಿ ಯಾವ ರೀತಿ ಸನ್ನದ್ಧರಾಗಿರ್ಬೇಕು ಅನ್ನುವಂಥದ್ದು ನಾವು ಅಣುಕು ಪ್ರದರ್ಶನ ಮೂಲಕ ಇವತ್ತು ಸಾರ್ವಜನಿಕರಿಗೆಲ್ಲ ಒಂದು ಮಾಹಿತಿಯನ್ನು ತಲುಪಿಸಿದ್ದೀವಿ. ಇದನ್ನು ನಾವು ಕಳೆದ ಮೂರು ದಿನಗಳಿಂದ ರಿಹಾರ್ಸಲ್ ಅನ್ನು ಎಲ್ಲ ಸಿದ್ಧತೆ ಮಾಡಿಕೊಂಡು ಇವತ್ತು ಬೆಳಿಗ್ಗೆ ರಿಹಾರ್ಸಲ್ ಮಾಡಿದ್ವಿ. ಈ ಈ ಅಣಕು ಪ್ರದರ್ಶನದಲ್ಲಿ ಮುಖ್ಯವಾಗಿ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ, fire department, health department, S D R F D S D R F Gulbarga team, plus ನಮ್ಮ ಪೊಲೀಸ್ನಲ್ಲಿನೂ ಸ ಆ್ಯಂಟಿ ಸಬಟೇಜ್ ಚೆಕ್ ಡಾಗ್ ಸ್ಕ್ವಾಡನು, ಅದರ ಜೊತೆಗೆ ನಮ್ಮ ಪಿ ಡಬ್ಲ್ಯೂ ಡಿ, ಜೆಸ್ಕಾಮ್ ಎಲ್ಲ ಇಲಾಖೆ ಅಧಿಕಾರಿ ಸಿಬ್ಬಂದಿಯವರನ್ನು ಇದರಲ್ಲಿ ಭಾಗವಹಿಸಿದ್ದಾರೆ. ಸೊ ಒಂದು ಆ, ಯುದ್ಧದ ಸನ್ನಿವೇಶ ಅಥವಾ ಒಂದು ಮಾಹಿತಿ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಎಮರ್ಜೆನ್ಸಿ ಸಿಚುವೇಶನ್ ಥರ ಬಂದಾಗ ಅದಕ್ಕೆ ನಾವು ಆಡಳಿತವರು ಪೊಲೀಸ್ ಇಲಾಖೆ ಜೊತೆಗೆ ಎಲ್ಲರ ಜೊತೆಗೆ ಸೇರಿಕೊಂಡು ಯಾವ ರೀತಿ ಒಂದು ದಾಳಿಯನ್ನು ತಡೆಗಟ್ಟುವುದು ಮತ್ತು ಸಾರ್ವಜನಿಕರನ್ನು ರಕ್ಷಣೆ ಮಾಡೋದು, ಅದು ಆ ಸಿಚುವೇಶನ್ ಆದ ನಂತರ ಯಾವುದಾದ್ರೂ ಲಾಸಸ್ ಡ್ಯಾಮೇಜಸ್ ಇದ್ದರೆ ಅದನ್ನು ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡುವ ಅನ್ನೋಂಥದ್ದು ಅದಕ್ಕೂ ಪ್ರದರ್ಶನ ಮೂಲಕ ನಾವು ತಿಳಿಸಿದ್ವಿ. ಇದರ ಜೊತೆಗೆ ಅಂಥ ಸಿಚುವೇಶನ್ ಆದ ನಂತರವೂ ಸಹ ಯಾರಾದರೂ ಉಗ್ರರು ಯಾರಾದರೂ ಅಲ್ಲಿ ಉಳ್ಕೊಂಡಿದ್ದಾರೆ ಅನ್ನುವಂಥದ್ದು ಮತ್ತು ಕ್ರೈಮ್ ಸೀನ್ ಎಕ್ಸಾಮಿನೇಷನ್ ಇರ್ಬೋದು ಅಥವಾ ಡಾಗ್ ಸ್ಕ್ವಾಡ್ ಬಂತು ಎಕ್ಸಾಮಿನ್ ಮಾಡೋದು ಮತ್ತು ಉಗ್ರರು ಯಾರಾದರೂ ಸುತ್ತಮುತ್ತಲು ಇದ್ದಾರೆ ಅನ್ನುವಂಥದ್ದನ್ನು ತನಿಖೆ ಮಾಡಿ ಅವರು ಹಿಡಿಯುವಂಥದ್ದು ಸಹ ಇದೆಲ್ಲ part of this mock drill. So ಈ ಮಾಕ್ ಡ್ರಿಲ್ದು ಮತ್ತೊಮ್ಮೆ ತಿಳಿಸೋದೇನೆಂದರೆ, ಮುಖ್ಯ ಉದ್ದೇಶ ಎಂಥ ಸಿಚುವೇಶನ್ ಬಂದರೂ ನಾವೆಲ್ಲರೂ ಸಹ ಸದಾ ಸಿದ್ಧರಾಗಿರಬೇಕು, ಕಾರ್ಯಪ್ರವೃತ್ತರಾಗಿರ್ ಇರಬೇಕು ಅನ್ನುವಂಥದ್ದು.
ಓಕೆ.